नयनं मधुरं हसितं।
ಕಾಗದ ಹಾಗೂ ಲೇಖನ ಸಾಮಗ್ರಿಗಳ ಸಂಘ, ಜಿ ಎಸ್ ಟಿ ಕೌನ್ಸಿಲ್ ಕೆಲವು ರೇಟ್ ಆಫ್ ಟ್ಯಾಕ್ಸ್ಗಳ ಬಗ್ಗೆ ತಿದ್ದುಪಡಿ ಮಾಡಿದ್ರು. ಕಾಗದ ಮೊದಲು ಹನ್ನೆರಡು ಪರ್ಸೆಂಟ್ ಅಲ್ಲಿ ಇತ್ತು, ಈಗ ಅದನ್ನ ಹದಿನೆಂಟು ವರ್ಗಾಯಿಸಿದ್ದಾರೆ. ಅದೇ ರೀತಿ ಹಲವಾರು ಕಾಗದ ಪದಾರ್ಥಗಳು ಅಂದ್ರೆ ಎನ್ವೆಲಪ್ ಇರ್ಬೋದು, ಈಗ ಮತ್ತೆ ಸ್ಟೇಷನರಿ, ಆಫೀಸ್ ಸ್ಟೇಷನರಿ, ಇವುಗಳು ಹನ್ನೆರಡಲ್ಲಿ ಇದ್ದವು ಹದಿನೆಂಟು ಹೋಗಿದೆ. ಕೆಲವು ಹನ್ನೆರಡಲ್ಲಿ ಇದ್ದಿದ್ದು ಐದಕ್ಕೆ ಬಂದಿದೆ. ಅ- ಆ, ಹೇಗಂದ್ರೆ ಪೇಪರ್ ಬ್ಯಾಗ್ ಆಗಿರ್ಬೋದು, ಕಾರುಗೇಷನ್ ಬಾಕ್ಸ್ ಆಗಿರ್ಬೋದು, ಇವೆಲ್ಲ ಈಗ ಐದಕ್ಕೆ ಬಂದಿದೆ. ಆ, ಇನ್ನೊಂದು ವಿಷಯ ಅಂದ್ರೆ ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಬಳಸುವಂತ ನೋಟ್ಬುಕ್ ಹಾಗೂ ಟೆಕ್ಸ್ಟ್ ಬುಕ್, ಇವುಗಳು ಮೊದಲು ನೋಟ್ಬುಕ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಇದ್ದಿದ್ದು ಈಗ ಜೀರೋ ಟ್ಯಾಕ್ಸ್ ಬಂದಿದೆ. ನಿಲ್- ನಿಲ್ಲಲಾಗಿರೋದ್ರಿಂದ ನಮಗೆ ಇನ್ಪುಟ್ ಕ್ರೆಡಿಟ್ ಸಿಗುವ ಸಾಧ್ಯತೆ ಇಲ್ಲ. ಇದು ಮೊದಲನೇ ಸಮಸ್ಯೆ. ನೂರು ರೂಪಾಯಿ ಪೇಪರ್ ದರ ಜಾಸ್ತಿ ಆಗುತ್ತೆ. ಇಪ್ಪತ್ತೊಂದನೇ ತಾರೀಕು ರಾತ್ರಿ ನಮ್ಮ ಹತ್ರ ಉಳ್ಕೊಳ್ಳುವಂತ ಸ್ಟಾಕ್ ಮತ್ತೆ ಕ್ಲೋಸಿಂಗ್ ಸ್ಟಾಕ್ ಏನಿದೆಯೋ ಅದ್ರ ಮೇಲೆ ನೀವು ಕಟ್ಟಿರುವಂತ ಟ್ಯಾಕ್ಸ್ ನೀವು ಮುಂದೆ ತಗೊಂಡು ಹೋಗೋದು ಅಂತ ಹೇಳ್ತಿದ್ರು. ಆದ್ರೆ ಈಗ ನೋಟ್ ಬುಕ್ ಅನ್ನ ಜೀರೋ ಟ್ಯಾಕ್ಸ್ ಅಲ್ಲಿ ಹಾಕಿರೋದ್ರಿಂದ ಆ ಟ್ಯಾಕ್ಸ್ ನೀವು ಮುಂದೆ ತಗೊಳಕ್ ಹಾಕಿಲ್ಲ, ಸರ್ಕಾರಕ್ಕೆ ಆ ಟ್ಯಾಕ್ಸ್ ಅಮೌಂಟ್ ಅನ್ನು ವಾಪಸ್ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ಪೇಪರ್ ಇಂದ ಅದನ್ನ ಕನ್ವರ್ಟ್ ಮಾಡ್ತೀವಿ. ಕನ್ವರ್ಟ್ ಮಾಡ್ಲಿಕ್ಕೆ ನಾವು ಮಿಷಿನರಿಗಳನ್ನು ಬಳಸ್ತೀವಿ. ಮಿಷಿನರಿಗಳ ಮೇಲೆ ನಾವು ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಿರ್ತೀವಿ. ಜೀರೋ ಪರ್ಸೆಂಟ್ ಟ್ಯಾಕ್ಸ್ ಬಂದಾದ್ಮೇಲೆ ನಾವು ಮಿಷಿನರಿಗಳ ಮೇಲೆ ಕಟ್ಟಿರುವಂತ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ವಾಪಸ್ ಬರಕ್ಕಿಲ್ಲ. ಬಾಡಿಗೆ ಮೇಲೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ತಾ ಇದೀವಿ, ಆ ಜಿ ಎಸ್ ಟಿ ಅಮೌಂಟ್ ವಾಪಸ್ ಬರಕ್ಕಿಲ್ಲ. ಒಂದು ಇಪ್ಪತ್ತು ಪರ್ಸೆಂಟ್ ಅಷ್ಟು ಜಾಸ್ತಿ ಆಗುತ್ತೆ. ಸರ್ಕಾರ ಅವ್ರು ಬರೆದಿರುವಂತ ನೋಟಿಫಿಕೇಶನ್ ಅಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನೋಟ್ಬುಕ್ ಹಾಗೂ ಟೆಕ್ಸ್ಟ್ ಬುಕ್ ಬಳಸಲಾದಂತ ಪೇಪರ್ ಜೀರೋ ಟ್ಯಾಕ್ಸ್ ಸಪ್ಲೈ ಮಾಡ್ಬೇಕು ಮಿಲ್ ಅಂತ ಹೇಳ್ತಾ ಹೇಳಿದ್ದಾರೆ.
ಯಾಕಂದ್ರೆ ಇನ್ಪುಟ್ ಹದಿನೆಂಟಿದೆ, ಔಟ್ಪುಟ್ ಹದಿನೆಂಟು ಇದ್ರೆ ತೊಂದರೆ ಬರಲ್ಲ. ಬಟ್ ಪ್ಯಾಕೇಜಿಂಗ್ ಅವರಿಗೆ ಹನ್ನೆರಡು ಇದ್ದಿದ್ದನ್ನ ಪೇಪರಿಗೆ ಅದು ಹದಿನೆಂಟು ಮಾಡಿದ್ದಾರೆ ಇನ್ಪುಟ್ ಕ್ರೆಡಿಟ್ ಪರ್ಚೇಸ್ ಮಾಡುವಾಗ. ಇವಾಗ ಔಟ್ಪುಟ್ ಕ್ರೆಡಿಟ್ ಬಂದ್ರೆ ಐದು ಪರ್ಸೆಂಟ್ ಮಾಡಿದ್ದಾರೆ. ಅಂದ್ರೆ ಒಂದು ಮೂರು ತಿಂಗಳಲ್ಲಿ ಒಂದು ಹತ್ತು ಕೋಟಿ ಪೇಪರ್ ನಾವು ತಂದಿದ್ರಲ್ಲಿ ನಾವು ಹದಿನೆಂಟು ಪರ್ಸೆಂಟ್ ಕಟ್ಟಿ ನಾವು ಪೇಪರ್ ತಗೊಂಡ್ಬರ್ತೀವಿ. ನಾವು ಬಿಲ್ ಮಾಡುವಾಗ ಐದು ಪರ್ಸೆಂಟ್ ಮಾಡ್ತೀವಿ. ಸೊ ಹದಿಮೂರು percent one point three crore ಅಷ್ಟು ನಮಗೆ ಬ್ಲಾಕ್ ಆಗುತ್ತೆ. ಅದು ನಾವು ಜಿ ಎಸ್ ಟಿಗೆ ಒಂದು ಕ್ವಾರ್ಟರ್ ಆದ್ಮೇಲೆ ನಾವು ಅವರಿಗೆ ರೆಪ್ರೆಸೆಂಟ್ ಮಾಡಿ ಇನ್ಪುಟ್ ತಗೊಳಕ್ ಬಹಳ ಕಷ್ಟ ಆಗುತ್ತೆ. ಪ್ಲಸ್ ಒಂದು ಎಂಟು ಹತ್ತು ತಿಂಗಳು ಬ್ಲಾಕ್ ಆಗುತ್ತೆ. ಸೊ ಇದು ಆ, ನಮ್ಮ ಪ್ರಿಂಟಿಂಗ್ ಇಂಡಸ್ಟ್ರಿ, ಪ್ಯಾಕೇಜಿಂಗ್ ಅವರು ಇದ್ದಲ್ಲಿ ಅವರಿಗೆ ತೊಂದರೆ ಆಗುತ್ತೆ. Plus cash flow problem, working capital problem ಆಗುತ್ತೆ, ಕ್ಯಾಶ್ ಫ್ಲೋ ಪ್ರಾಬ್ಲಮ್ ಆಗುತ್ತೆ ನಮಗೆ. ಲೇಬರ್, ನಮ್ಮ printing industry is highly labour intensive industry. ಅಂದ್ರೆ ಇನ್ಪುಟ್ ಔಟ್ಪುಟ್ ಕ್ರೆಡಿಟ್ ಎಲ್ಲ ಪೇಪರಿಗೆ, ಯಾವ ತರ ಪೇಪರ್ ಆದ್ರೂ ಸರಿ, ಇನ್ಪುಟ್ ಔಟ್ಪುಟ್ ಐದು ಪರ್ಸೆಂಟ್ ಮಾಡಿದ್ರೆ ನಮ್ಮ ಇಂಡಸ್ಟ್ರಿಗೆ ಬೆನಿಫಿಟ್ ಆಗುತ್ತೆ. ಪ್ಲಸ್ ನಮ್ಮ ಕನ್ಸ್ಯೂಮರ್ಸ್ ಅವ್ರಿಗೂ ಯಾರಿಗೂ ಬರ್ಡನ್ ಆಗೋದಿಲ್ಲ. ಯಾಕಂದ್ರೆ ಹದಿನೆಂಟು ಪರ್ಸೆಂಟ್ ನಾವು ಇನ್ಪುಟ್ ಅಲ್ಲಿ ತಗೊಳ್ಳುವಾಗ ಔಟ್ಪುಟ್ ನಮ್ ಬರೀ ಐದು ಪರ್ಸೆಂಟ್ ಇರುವಾಗ.
ಒಂದನೇ ತಾರೀಕಿಂದ ಒಂದು ಹೊಸ ನಿಯಮ ತರ್ತಾ ಇದ್ದೀವಿ. ಇಂಥ ಇಂಥ ಯಾರ್ಯಾರಿಗೆ ಇನ್ವರ್ಟೆಡ್ ಡ್ಯೂಟಿ ಸ್ಟ್ರಕ್ಚರ್ ಇದೆಯೋ ಅವರಿಗೆ ವಿದಿನ್ ಫಿಫ್ಟೀನ್ ಡೇಸ್ ಅಲ್ಲಿ ತೊಂಬತ್ತರ ಭಾಗ ಅಮೌಂಟ್ ರೀಫಂಡ್ ಸಿಗುತ್ತೆ. ಅದಾದ ನಂತರ ಹತ್ತು ಪರ್ಸೆಂಟ್ ಅಮೌಂಟ್ ನಿಮಗೆ ಆ, ನಿಮ್ ಬುಕ್ಸ್ ನೆಲ್ಲ ಸ್ಕ್ರೂಟಿನಿ ಮಾಡಿ ಆದ ನಂತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬುಕ್ ಅಲ್ಲಿ ಓದೋದು ಚೆನ್ನಾಗಿದೆ ಸರ್, ಆದ್ರೆ ನಿಯಮ ಆನ್ ಗ್ರೌಂಡ್ ರಿಯಾಲಿಟಿ ನಡೀತಿಲ್ಲ. ಜಿ ಎಸ್ ಟಿ ಜೀರೋ ಮಾಡಿದಾರಲ್ಲ, ಎಷ್ಟು ಕಡಿಮೆ ಮಾಡ್ತಾರೆ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಈ ಪ್ರಶ್ನೆಗೆ ನಾವು ಎಲ್ರಿಗೂ ಉತ್ತರ ಕೊಡಕ್ಕೆ ಆಗಿಲ್ಲ. ತಮ್ಮ ಮುಖಾಂತರ ಎಲ್ರಿಗೂ ತಿಳಿಸ್ಲಿಕ್ಕೆ ನೋಡಿ. Next G S T council, when they meet, they can take up the issue and possibly reduce it. But for now we are asking for clarity. What do you mean by saying that paper used for notebooks and textbooks will be available at zero percent ಅಂತ ಒಂದು ಸೆಂಟೆನ್ಸ್ ಬರ್ದಿದ್ದಾರೆ. ಅದರ ಅರ್ಥ ಏನು? ಇದು ಹೇಗೆ ಸಿಗುತ್ತೆ ನಮಗೆ? ಇಂಥ ಒಂದು ಸಿಸ್ಟಮ್ ಮಾಡಿ ಬರೀ ಗೊಂದಲ ಆಗಿದೆ ಹೊರತು ಇದು ಸ್ಪಷ್ಟವಾಗಿಲ್ಲ.
वदनं मधुरं, नयनं मधुरं, हसितं मधुरम्।